ಮಟ್ಟಕ್ಕೆ ಇಳಿಸಿದ್ದಕ್ಕೆ ಒಂದು ಖುಷಿ ಇದೆ. ಯಾಕಂದರೆ ಸಂತೆಯಲ್ಲಷ್ಟೇ ಕೈಗೆಟುಕುವ ದರದಲ್ಲಿ ಎಲ್ಲವೂ ಸಿಗುತ್ತೆ ಅನ್ನುವಂತಹ ನಂಬಿಕೆ. ಈ ಸಂತೆ ಕೂಡ ಅದಕ್ಕೆ ಹೊರತಾಗಿಲ್ಲ. ಇದರ ವಿಶೇಷತೆಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೋಸ್ಕರ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಕೇಂದ್ರ ಬಿಂದು ಇವತ್ತು ನಮ್ಮ ವಿ ಎಸ್ ಉಗ್ರಪ್ಪ ಅವರು, ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ವಿರೋಧ ಪಕ್ಷದ ನಾಯಕರು ವಿಧಾನ ಪರಿಷತ್ ಹಾಗೂ ಈ ನಾಡಿನ ಒಬ್ಬ ಪ್ರಜ್ಞಾವಂತ, ಪ್ರಬುದ್ಧ ಮತ್ತು ಜನಪರ ರಾ ಜನಪ್ರತಿನಿಧಿ, ರಾಜಕಾರಣಿ. ಅವರು ಈ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅವರನ್ನು ಯಾಕೆ ಆಹ್ವಾನಿಸಿದ್ದೀವಿ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ ಮುಂದುವರೆದಾಗೆ. ಅವರನ್ನು ಸ್ವಾಗತ ಕೋರ್ತೇನೆ. ಜೊತೆಗೆ ನಮ್ಮ ಪಕ್ಕದಲ್ಲಿರುವಂಥವರು Rotary Club H S R ಈ ಕಾರ್ಯಕ್ರಮದ ಸಹಭಾಗಿತ್ವವನ್ನು ತಗೊಂಡಿರುವಂತಹ ರಾಜೀವ್ ತ್ಯಾಕರ್ ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಪ್ರಕಾಶಕರು ಮತ್ತು ಬರಹಗಾರರ ಸಂಘದ ರಾಜ್ಯಾಧ್ಯಕ್ಷರು, ಕನ್ನಡ ಸಾಹಿತ್ಯ ಲೋಕದಲ್ಲಿ ಮತ್ತು ಪ್ರಕಾಶನ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೆಲಸಗಳನ್ನು ಮಾಡ್ತಾ ಇರುವಂಥವ್ರು, ನಾಡಿನ ದೊರೆಗೆ ನಮ್ಮ ಅಹವಾಲುಗಳನ್ನು ಕಾಲಕಾಲಕ್ಕೆ ಸಲ್ಲಿಸ್ತಾ ಈ ಪುಸ್ತಕೋದ್ಯಮವನ್ನು ಸರಿಯಾದ ದಾರಿಯಲ್ಲಿ ನಡೆಸ್ತಾ ಇರುವಂತಹ ಪ್ರಕಾಶಕರ ಸಂಘದ ಅಧ್ಯಕ್ಷರಾದಂತಹ ನಿಡಸಾಲೆ ಪುಟ್ಟಸ್ವಾಮಿ ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದರ ಜೊತೆಗೆ ಮತ್ತೊಂದು ಪ್ರಕಾಶಕರ ಸಂಘ ಇದೆ, ಅದು ಪ್ರಕಾಶಕರು ಬರಹಗಾರರ ಸಂಘ ನಿಡಸಾಲೆ ಪುಟ್ಟಸ್ವಾಮಿ ಅವರು, ಕರ್ನಾಟಕ ಪ್ರಕಾಶಕರ ಸಂಘ ಪ್ರಕಾಶ್ ಕಂಬತ್ತಳ್ಳಿ ಅವರ ನೇತೃತ್ವದಲ್ಲಿ ಅದರ ಉಪಾಧ್ಯಕ್ಷರಾದಂತಹ ಜನಾರ್ದನ್ ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ನನ್ನ ಬಲಭಾಗದಲ್ಲಿರುವಂತಹದ್ದು ವಿದ್ಯಾರ್ಥಿ ಮುಖಂಡರು ಮತ್ತು ಭಾರತೀಯ ಸೇವಾ ಸಮಿತಿಯ ಅಧ್ಯಕ್ಷರು ಆದಂತಹ ಅನಿಲ್ ರೆಡ್ಡಿ ಅವರು, ಅವರನ್ನು ಸ್ವಾಗತಿಸ್ತೇನೆ. ಮತ್ತು ಬಿ ಎನ್ ಪರೆಡ್ಡಿ ಅಂತ ಹೇಳಿ ರಿಜಿಸ್ಟ್ರಾರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಾಜಿ ರಿಜಿಸ್ಟ್ರಾರ್ ಅವರು, ಈಗ ಕನ್ನಡ ಪರ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಮ್ಮ ಭಾಗದ ಹಿರಿಯ ಮುಖಂಡರು ಕೂಡ ಹೌದು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ, ಏನಿದು ಪುಸ್ತಕ ಸಂತೆ ಅಂತ ಹೇಳೋದಾದರೆ, ಸುಮಾರು ನೂರಕ್ಕೂ ಹೆಚ್ಚು ಪ್ರಕಾಶಕರು ಒಂದೆಡೆ ಸೇರಿ ಅನೇಕ ಕನ್ನಡದ ಪುಸ್ತಕಗಳನ್ನು ಒಂದೇ ಕಡೆ ಸಿಗುವಂತೆ ಮಾಡಿ ಸಾವಿರಾರು ಓದುಗರನ್ನು, ಸಾವಿರಾರು ಬರಹಗಾರರನ್ನು, ನೂರಾರು ಪ್ರಕಾಶಕರನ್ನು ಒಂದೆಡೆ ಸೇರುವಂತಹ ಒಂದು ಜಾಗ, ಒಂದೇ ಸೂರಿನಡಿ ಸೇರುವ ಜಾಗಕ್ಕೆ ನಾವಿಟ್ಟ ಹೆಸರು ಪುಸ್ತಕ ಸಂತೆ ಅನ್ನುವಂತಹದ್ದು. ಈ ಪುಸ್ತಕ ಸಂತೆ ಕನ್ನಡದ ಮಟ್ಟಿಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಆಗ್ತಾ ಇದೆ. ಚಂಪಾವರ ಕಾಲದಲ್ಲಿ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿ ಸಂತೆ ಅಂತ ಹೇಳಿ ಮಾಡ್ತಾ ಇದ್ರು. ಅದು ಬಿಟ್ಟರೆ ಈ ತರಹದ ಒಂದು ಸಂಘಗಳು ಪ್ರಕಾಶಕರೇ ಸೇರಿಕೊಂಡು ಒಂದು ಸಂತೆಯನ್ನು ಮಾಡ್ತಾ ಇರುವಂಥದ್ದು ಇದೇ ಮೊಟ್ಟ ಮೊದಲನೇ ಬಾರಿ ಇದು. ಆ ಒಂದು ಸಂತೆಯ ವಿಶಿಷ್ಟತೆಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ಉಗ್ರಪ್ಪ ಸರ್ ಅವರು ನಮ್ಮ ಸಂಸದರು, ನಮ್ಮ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ಎಲ್ಲವೂ ನಮ್ಗೆ ಗೊತ್ತಿದೆ. ಆದರೆ ಅವರು ನಮ್ಮ ಎಚ್ ಎಸ್ ಆರ್ ಬಡಾವಣೆಯ ಒಬ್ಬ ಸ- ಈ ನಾ- ನಾಗರಿಕರು ಕೂಡ ಅವರು ಅಲ್ಲೇ ವಾಸ್ತವ್ಯ ಹೂಡ್ತಿದ್ದಾರೆ ಸುಮಾರು ದಶಕಗಳಿಂದ. ಅವರ ಮನೆ ಪಕ್ಕದಲ್ಲಿ ಒಂದು ಉದ್ಯಾನವನ ಇದೆ, ಅದಕ್ಕೆ ಸ್ವಾಭಿಮಾನ ಉದ್ಯಾನವನ ಅಂತ ಹೆಸರಾಗಿದೆ. ತುಂಬ ಜನ ಅದನ್ನು ಉಗ್ರಪ್ಪ ಉದ್ಯಾನವನ ಅಂತ ಕೂಡ ಕರೀತಾರೆ. ಯಾಕೆ ಅದನ್ನು ಹಾಗೆ ಕರೀತಾರೆ ಅಂತಂದರೆ, ನಮ್ಮ ಏರಿಯಾದಲ್ಲಿ ಅದು ಒಂದು ಪ್ರತಿಷ್ಠಿತ ಜಾಗ. ನೀವು ಬಂದರೆ ಗೊತ್ತಾಗುತ್ತೆ, ಅದೊಂಥರ ಪ್ರತಿಷ್ಠಿತ ಬಡಾವಣೆ ಮತ್ತು ಒಂಥರ ನೀವೇನೋ ವಿದೇಶಕ್ಕೆ ಬಂದಿದ್ರೇನೋ ಅನ್ನೋಂಥ ಭಾವನೆ ಬರುತ್ತೆ ನಿಮಗೆ. ಅಂತಹ ಜಾಗದಲ್ಲಿ ದುಬಾರಿ ಬೆಲೆಯ ಒಂದು ಜಾಗವನ್ನು ಭೂಗಳ್ಳರಿಂದ ಇವರು ಉಳಿಸ್ಕೊಂಡು ಸರ್ಕಾರದ ಪರವಾಗಿ ಹೋರಾಟ ಮಾಡಿ, ಅಲ್ಲಿನ ಜನರ ಪರವಾಗಿ ಹೋರಾಟ ಮಾಡಿ ಒಂದು ಹತ್ತು ಎಕರೆ ಜಾಗದಲ್ಲಿ ಒಂದು ಅತ್ಯದ್ಭುತವಾದಂತಹ ಮಾದರಿ ಉದ್ಯಾನವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಉದ್ಯಾನವನವೇ ಇವತ್ತು ಪುಸ್ತಕ ಸಂತೆ ನಡೀತಾ ಇರುವಂತಹ ಉದ್ಯಾನವನ. ಅವರ ನೇತೃತ್ವದಲ್ಲೇ ಈ ಕಾರ್ಯಕ್ರಮ ಆಗಬೇಕು ಅಂದ್ಕೊಂಡಿದ್ದಕ್ಕೆ ಮುಖ್ಯ ಕಾರಣ ಅವರ ಸಾಹಿತ್ಯ ಆಸಕ್ತಿ. ಅವರು ಇವತ್ತು ಕೂಡ ರಾಮಾಯಣ ಮಹಾಭಾರತದ ಆದಿಯಾಗಿ ಅನೇಕ ಕೃತಿಗಳ ಬಗ್ಗೆ ಅಧಿಕೃತವಾಗಿ ಮಾತನಾಡಬಲ್ಲಂತಹ ಒಬ್ಬ ರಾಜಕಾರಣಿ ಮತ್ತು ಅವರ ಮನೆ ಪಕ್ಕದಲ್ಲಿ ಪಾರ್ಕ್ ಇರೋದ್ರಿಂದ ಮತ್ತು ಹೆಚ್ ಎಸ್ ಆರ್ ಭಾಗದ ಹಿರಿಯ ನಾಗರಿಕರು ಅವರಾಗಿರೋದ್ರಿಂದ ಮತ್ತು ಮುಖಂಡರು ಪ್ರಭಾವಿಗಳು ಆಗಿರೋದ್ರಿಂದ ಪುಸ್ತಕ ಸಂತೆ ಇವತ್ತು ಅಷ್ಟು ಶಕ್ತಿವಂತವಾಗಿಲ್ಲ. ಆದ್ದರಿಂದ ಶಕ್ತಿವಂತರು ನಮಗೆ ಬೇಕಾಗಿರೋದ್ರಿಂದ ಅವರ ನೇತೃತ್ವದಲ್ಲಿ ಈ ಪುಸ್ತಕ ಸಂತೆಯನ್ನು ಮಾಡೋಣ ಅಂತ ಅಂದ್ಕೊಂಡು ಅವರನ್ನು ಭೇಟಿ ಮಾಡುವಂಥದ್ದಾಯಿತು. ನಮ್ಮ ಪರಡ್ಡಿಯವರು ನನ್ನನ್ನು ಕರೆದು ಇಲ್ಲೊಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ಅವ್ರನ್ನ ಭೇಟಿ ಮಾಡಿದಾಗ ಈ ಪುಸ್ತಕ ಸಂತೆ ಅನ್ನುವಂತಹ ರೂಪುರೇಷೆ ಸಿದ್ಧವಾಯಿತು. ಅವತ್ತಿನಿಂದ ಇವತ್ತಿನವರೆಗೂ ಪ್ರತಿ ಕ್ಷಣವೂ ಕೂಡ ಅವರು ಈ ಪುಸ್ತಕ ಸಂತೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಆ ಭಾಗದ ಎಲ್ಲ ಅನುಮತಿಗಳನ್ನು ಕೊಡಿಸೋದರಿಂದ ಹಿಡ್ಕೊಂಡು ಮತ್ತು ಸಹಯೋಗವನ್ನು ಕೊಡಿಸೋದ್ರ ತನಕ ಪ್ರತಿಯೊಂದು ಹೆಜ್ಜೆಯಲ್ಲಿ ರಾತ್ರಿ ಒಂದೂವರೆ ತನಕ ಅವರು ಈ ಕೆಲಸಗಳನ್ನು ಮಾಡ್ತಿದ್ದಾರೆ ಅಂತಂದರೆ ನಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಶ್ರದ್ಧೆ ತಗೊಂಡು ಈ ಪುಸ್ತಕ ಸಂತೆಯನ್ನು ರೂಪಿಸ್ತಾ ಇದ್ದೀವಿ. ಈ ಫೆಬ್ರವರಿ ಹತ್ತು ಹನ್ನೊಂದಕ್ಕೆ ಈ ಪುಸ್ತಕ ಸಂತೆ ಆಗ್ತಿದೆ. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸುವಂತಹ ಒಂದು ನಿರೀಕ್ಷೆ ಇದೆ. ಇದರ ಜೊತೆಗೆ ಬರೀ ಪುಸ್ತಕ ಸಂತೆ ಮಾತ್ರ ಅಲ್ಲ, ನೂರಾರು ಪ್ರಕಾಶಕರು ಮಾತ್ರ ಅಲ್ಲ, ಸಾಹಿತಿ ಓದುಗರು ಮಾತ್ರ ಅಲ್ಲ, ಅಲ್ಲಿ ಆಹಾರ ಮೇಳ ಇದೆ, ಸಂಸ್ಕೃತಿ ಅಂದರೆ ಸಂಗೀತ ಸಂತೆ ಕೂಡ ಇದೆ. ಜೊತೆಗೆ ಮಕ್ಕಳಿಗೆ ಶಾಲಾ ಕಾಲೇಜು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ ಅನ್ನುವಂಥದ್ದನ್ನು ಆಯೋಜನೆ ಮಾಡಿದ್ದೀವಿ. ಅದ್ರ ಜೊತೆಗೆ ಪಠ್ಯೇತರ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೀವಿ. ಜೊತೆಗೆ ಆ ಭಾಗದ ಗಣ್ಯರ ಅನೇಕರು ಸೇರಿಕೊಂಡು, ಹಿರಿಯ ನಾಗರಿಕರು, ವಾಯುವಿಹಾರಿಗಳು ಎಲ್ಲ ಸೇರಿಕೊಂಡು ಅದೊಂದು ಮರೆಯಲಾಗದ ಸಂದರ್ಭವನ್ನಾಗಿಸಬೇಕು. ಈ ಕಡಲೆಕಾಯಿ ಪರಿಸೆ ಥರ ಪ್ರತಿ ವರ್ಷ ಹೇಗೆ ನಡೆಯುತ್ತೋ ಹಾಗೆ ಇದು ಒಂದು ಕೂಡ ಈ ಭಾಗದಲ್ಲಿ ಶಾಶ್ವತಗೊಳಿಬೇಕು ಅನ್ನೋಂಥ ಒಂದು ಸಂಕಲ್ಪವನ್ನು ತೊಟ್ಟು ಆ ಭಾಗದ residential welfare associations, kitty parties ಮತ್ತು ಆ ಸ್ಥಳೀಯ ಕನ್ನಡಪರ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಇದನ್ನು ಭಾಳ ಮನಸ್ಸಿಗೆ ಹಚ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಇನ್ನೊಂದು ಮುಖ್ಯ ಕಾರಣ ಏನಂತಂದರೆ, ನಮ್ಮ ಭಾಗದಲ್ಲಿ ಕನ್ನಡ ಕನ್ನಡೇತರರು ಜಾಸ್ತಿ, ಕನ್ನಡಿಗರು ಕಡಿಮೆ. ಸೊ ನೀವೆಲ್ಲ ಬರ್ತಿರಲ್ಲ ಹತ್ತು ಅನ್ನೋದಕ್ಕೆ ಗೊತ್ತಾಗುತ್ತೆ, ಕನ್ನಡೇತರರು ತುಂಬ ಜಾಸ್ತಿ ಇದ್ದಾರೆ. ಆ ಭಾಗದಲ್ಲಿ ಕನ್ನಡದ ಕಂಪನ್ನು ಪಸರಿಸಬೇಕು, ಕನ್ನಡ ಪುಸ್ತಕ ಪ್ರೀತಿಯನ್ನು ಹಂಚಬೇಕು ಅನ್ನೋಂಥ ಒಂದು ಕಾರಣಕ್ಕೆ ಈ ಒಂದು ಪುಸ್ತಕ ಸಂತೆಯನ್ನು ನಾವು ಆಯೋಜಿಸಿದ್ದೇವೆ. ಅದಕ್ಕೆ ನೀವೆಲ್ಲರೂ ಬಂದು ಈ ನಾಡಿನ ಸಮಸ್ತ ಕನ್ನಡಿಗರಿಗೆ ಈ ವಿಷಯವನ್ನು ತಿಳಿಸಬೇಕು ಅನ್ನುವಂತಹ ಒಂದು ಮನವಿ ಮಾಡಲಿಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈಗ ಮುಂದಿನ ಮಾತಿಗಾಗಿ ನಾನು ವಿ ಎಸ್ ಉಗ್ರಪ್ಪ ಸರ್ ಅವರನ್ನು ಕೇಳ ಹಾಂ ಮೊದಲು ಅವರು ಮಾತಾಡ್ತಾರೆ, ಕೊನೆಗೆ ಉಗ್ರಪ್ಪ ಸರ್ ಮಾತನಾಡ್ತಾರೆ. ಈಗ ರೋಟರಿ ಕ್ಲಬ್ ಇದರ ಸಹಯೋಗವನ್ನು ತಗೊಂಡಂಥ ರೋಟರಿ ಕ್ಲಬ್ನ ರಾಜೀವ್ ತಾಯ್ಕಟ್ ಅವರು ಮಾತನಾಡಬೇಕು ಅಂತ ಕೇಳ್ಕೊತೀನಿ. ಇನ್ನೊಂದು ಮೈಕ್ ಕೊಡೋದಾ?
ದನದ ಸಂತೆನೂ ಆಯ್ತದೆ, ಈ ಎಲ್ಲ ಸಂತೆಗಳು ನಡೀತವೆ ಹಳ್ಳಿಗಳಲ್ಲಿ. ಅದೇ ಥರ ಸಿಟೀಲೂ ಕೂಡ ನಡೀತವೆ. ಅಲ್ಲಿ ಬೋಂಡ ಬಜ್ಜಿ ಎಲ್ಲ ಮಾರ್ತಾರೆ, ಜಿಲೇಬಿ ಮಾರ್ತಾರೆ, ಸಂತೆ. ಆದರೆ ಈ ಕಳೆಗಾಯಿ ಪರಿಸೆ ಆಗುತ್ತಲ್ಲ, ಭಾರಿ ಅದ್ಭುತವಾದ ಪರಿಸೆ ಅದು. ಈ ಎಲ್ಲ ಪರಿಸೆಗಳು, ಎಲ್ಲ ಜಾತ್ರೆಗಳು, ಎಲ್ಲ ಸಂತೆಗಳು ಆಗುತ್ತೆ. ಆದರೆ ಪುಸ್ತಕ ಜಾ ಜಾತ್ರೆ ಆಗ್ತಿಲ್ಲ. ಯಾಕೆ ಆಗ್ತಿಲ್ಲ? ಹಿಂದೆ ಅದು ಅವ್ರು ಹೇಳಿದ್ರು, ಅದು ಆ ಸಾಹಿತ್ಯ ಪರಿಷತ್ ಎದುರುಗಡೆನೂ ಕೂಡ ಒಂದು ಶನಿವಾರ ಭಾನುವಾರ ಎರಡು ದಿವಸ ಅಲ್ಲಿ ಒಂದಷ್ಟು ದಿವಸ ಮಾಡಿದ್ರಷ್ಟೇ, ಅದು ಸಂತೆ ಅಂತ ಅನ್ನಿಸ್ಕೊಳ್ಳಲ್ಲ. ಈಗ ನಮ್ಮ ಶ್ರೀನಿವಾಸ್ ಅವ್ರ ಕೈ ಹಾಕಿರುವಂಥ ಅಮೋಘವಾದ ಕಾರ್ಯಕ್ರಮ ಏನು ಅಂತಂದರೆ, ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ನೋಡುವಂಥದ್ದು, ಭಾಗವಹಿಸುವಂಥದ್ದು. ಅಲ್ಲಿ ನೂರಾರು ಪುಸ್ತಕಗಳನ್ನು, ನೂರಾರು ಲೇಖಕರನ್ನು, ನೂರಾರು ಪ್ರಕಾಶಕರನ್ನ ಒಂದೆಡೆ ಸೇರಿಸಿ ಕನ್ನಡದಲ್ಲಿ ಕಲರವವನ್ನು ಮೂಡಿಸ್ತಿರುವಂಥದ್ದು ಏನಿದೆಯಲ್ಲ, ಅದು ಅದ್ಭುತವಾದ ಸಾಧನೆ ಕೂಡ. ಯಾಕೆಂದರೆ ಅವರು ಅಲ್ಲಲ್ಲಿ ನಾವು ನೋಡ್ಕೊ ಬರ್ತಾ ಇದ್ದೀವಿ, ಇದು ಪುಸ್ತಕ ಮಾರಾಟ ಅಲ್ಲ, ಲೇಖಕರು ಪ್ರಕಾಶಕರನ್ನ ಕೂಡಿಸೋ ಕೆಲಸ ಅಲ್ಲ. ಇಲ್ಲಿ ನಾವು ಮಾಡ್ತಿರೋದೇನು ಅಂದರೆ ಪುಸ್ತಕ ಸಂಸ್ಕೃತಿಯನ್ನು ಹಂಚುವ ಕೆಲಸ. ಪುಸ್ತಕ ಅಂದರೆ ಜ್ಞಾನ, ಆ ಜ್ಞಾನವನ್ನು ಹಂಚುವ ಕೆಲಸವನ್ನು ಮಾಡ್ತಿದ್ದಾರೆ ಅವರು. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲಲ್ಲ ಅದು ಶ್ರೀನಿವಾಸ್ಗೆ. ಅದಕ್ಕೆ ಉಗ್ರಪ್ಪನವರಂಥವರು ಸಪೋರ್ಟ್ ಇರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹತ್ತು ಹನ್ನೊಂದನೇ ತಾರೀಕು ಭಾಳ ಜನ ಬರ್ತಾರೆ, ನೀವೆಲ್ಲ ಸ್ಪೋ ಸಪೋರ್ಟ್ ಮಾಡಿ ಇದಕ್ಕೆಲ್ಲ. ಆಮೇಲೆ ನಮ್ಮ ಇವರು ಎಲ್ಲ ಲಯನ್ಸ್ನವರೆಲ್ಲ ಸೇರ್ಕೊಂಡು ಮಾಡ್ತಿರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ. ನೀವು ಹೇಳ್ದಂಗೆ ಎಚ್ ಎಸ್ ಆರ್ ಲೇಔಟು ಒಂಥರ ಫಾರಿನ್ ಕಂಟ್ರಿ ಇದ್ದಂಗೆನೇ ಅದು. ನಾವು ಈ ಕಡೆ ದಾಟದ ಶಿವಾಜಿನಗರ ದಾಟೋಟೋಗ್ಬಿಟ್ರೆ ಆ ಕಡೆ ಎಲ್ಲ ಅದೊಂಥರ ವಿದೇಶಿ ಇದಿದ್ದಂಗೆ. ಅಲ್ಲಿ ಏನಾಗುತ್ತೆ ಅಂದರೆ ಕನ್ನಡ ಭಾಷೆ ಕಡಿಮೆ ಇದೆ. ಆ ಕನ್ನಡನ ಅಲ್ಲಿ ಪ್ರಸರಿಸುವಂಥ ಪಸರಿಸುವಂಥ ಕೆಲಸವನ್ನು ನಾವೆಲ್ಲ ಸೇರ್ಕೊಂಡು ಮಾಡಬೇಕಾಗುತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪ್ರಕಾಶಕರು, ಲೇಖಕರು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಇಡೀ ಜನಸಮುದಾಯ ಬಂದು ಅಲ್ಲಿ ಭಾಗವಹಿಸಿ ಪುಸ್ತಕವನ್ನು ನೋಡೋದು, ಕೊಂಡ್ಕೊಳ್ಳೋದು, ಮತ್ತು ಅಲ್ಲಿ ಏನೇನು ಲಭ್ಯವಾಗುತ್ತೋ ಅದನ್ನು ನೋಡೋದು, ಮತ್ತು ಬರದೇ ಇರೋರು, ಭಾಷೆ ಬರದೇ ಇರೋರಿಗೆ ಭಾಷೆ ಕಲಿಸುವಂಥ ಕ್ರಿಯೆಯನ್ನು ಹಮ್ಮಿಕೊಳ್ಳೋದು, ಇಂಥದನ್ನು ಮಾಡಿದ್ರೆ ಪುಸ್ತಕ ಸಂಸ್ಕೃತಿಗೆ ಪೂರಕವಾದ ಕೆಲಸ ಇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾವೆಲ್ಲರೂ ಸಮಗ್ರವಾಗಿ ಇಡೀ ಕರ್ನಾಟಕದ ಲೇಖಕರು ಮತ್ತು ಪ್ರಕಾಶಕರು ಎಲ್ಲರೂ ಸೇರಿಕೊಂಡು ಶ್ರೀನಿವಾಸ್ ಅವರ ಏನಿದು ಅಮೋಘವಾದ ಕೆಲಸ ಇದೆಯೋ, ಇದು ಅಭೂತಪೂರ್ವವಾದ ಕೆಲಸ, ಇದು ಯಶಸ್ವಿ ಆಗಬೇಕು. ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ, ಅವ್ರ ಜೊತೆ ಬೆನ್ನೆಲುಬಾಗಿ ನಾವು ನಿಂತ್ಕೋತೀವಿ ಅನ್ನೋದನ್ನು ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಕರೆದು ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಇದು ಈ ಸಂತೆ, ಪುಸ್ತಕ ಸಂತೆ ಯಶಸ್ವಿ ಆಗಲಿ ಅಂತ ನಾನಾದರೂ ಎಲ್ಲರ ಪರವಾಗಿ ಹಾರೈಸ್ತೀನಿ. ನಮಸ್ಕಾರ.
ಹ್ಞೂ ಮಾತಾಡಿ ಸರ್, ಒಂದು ವಿಶ್ ಮಾಡಿ ಸರ್.
ಎಲ್ಲ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ವೀರಲೋ ವೀರಲೋಕ ಪ್ರಕಾಶನದವರು ಇತ್ತೀಚೆಗೆ ನಮ್ಮ ಈ ಪುಸ್ತಕ ಲೋಕ ಪ್ರಕಾಶನ ಸಂಸ್ಥೆ ಇದಕ್ಕೆ ಬಂದು ಅಲ್ಪಕಾಲದಲ್ಲೇ ತುಂಬ ಕೆಲವು ವಿಶಿಷ್ಟವಾದಗಳನ್ನು ಕನ್ನಡ ಪುಸ್ತಕ ಲೋಕಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಈ ಪುಸ್ತಕ ಸಂತೆ ಎಂಬ ಅವರ ಒಂದು ಹೊಸ ಇದು ಯೋಜನೆ ಯಶಸ್ವಿ ಆಗಲಿ ಅಂತ ನಾನು ನಿಮ್ಮ ಎಲ್ಲರ ಪರವಾಗಿ ಹಾರೈಸ್ತೀನಿ. ಹಾಗೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಬೇಕಂತ ಅಂತ ಕೇಳ್ಕೊಳ್ತೀನಿ. ನಮ್ಮ ಪ್ರಕಾಶನ ಸಂಘದಿಂದ ಎಲ್ಲ ಸಹಕಾರನೂ ಅವ್ರಿಗೆ ನೀಡ್ತೇನೆ.
ಈಗ ಅನಿಲ್
ಎಲ್ಲ ಮಾತಾಡಿ.
ಇಲ್ಲಿ ಮಾತಾಡಿ.
ನಮ್ಮ ಉದ್ದೇಶ ಇದ್ದಿದ್ದು, ಮಕ್ಕಳು ಈಗಿನ ಕಾಲದಲ್ಲಿ ಮೊಬೈಲ್ಗಳಿಗೆ ದಾಸರು ಜಾಸ್ತಿ ಆಗ್ತಾರೆ, ಮನೆಗಳಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಜಾಸ್ತಿ ಆಗ್ತಿದೆ ಹೊರತು ಪುಸ್ತಕಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಮತ್ತೆ ಆ ಮಕ್ಕಳನ್ನ ಪುಸ್ತಕದ ಕಡೆ ನೋಡ್ಕೊ ಬರೋಂಥದ್ದು. ಎಷ್ಟೋ ಜನಕ್ಕೆ ಈಗಿರೋ ಸಾಹಿತಿಗಳ ಹೆಸರು ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಪದ್ಯಗಳು ಬರ್ದಿರೋರ ಹೆಸರು ಗೊತ್ತಿಲ್ಲ. ಪಾಪ ತುಂಬಾ ಪಕ್ಕದಲ್ಲೇ ಓಡಾಡ್ತಾ ಇದ್ರು ಅವ್ರನ್ನ ರೆಕಗ್ನೈಸ್ ಮಾಡೋಕ್ಕಾಗಲ್ಲ. ಆದ್ರೆ ಯಾರೋ ಒಬ್ಬ ಸೆಲೆಬ್ರಿಟಿನೋ ಯಾರೋ ಒಬ್ರು ಏನೋ ರೀಲ್ಸ್ ನೋಡ್ಕೊಂಡಿದ್ದವ್ರನ್ನ ಹಿಟ್ಟಾದ್ರೆ ಅವ್ರನ್ನ ಗುರುಸ್ತಾರೆ. ಇಂಥ ಸಂಸ್ಕೃತಿ ಮುಂದಿನ ಪೀಳಿಗೆಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ವೀರಲೋಕ ಸಂಸ್ಥೆಯಿಂದ ಏನು ಪುಸ್ತಕ ಸಂತೆ ಮಾಡ್ತಾ ಇದ್ದಾರೆ. ನಾವು ಒಟ್ಟಾರೆ ಇಲ್ಲಿ ವಿದ್ಯಾರ್ಥಿಗಳನ್ನ ಒಂದು ನಾಲ್ಕರಿಂದ ಐದು ಸಾವಿರ ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ. ಆ ವಿದ್ಯಾರ್ಥಿಗಳಲ್ಲಿ ಏನ್ ಕಲಿಸ್ತೀರಿ ಅಂದ್ರೆ ಅವರ ಪಠ್ಯೇತರ ಚಟುವಟಿಕೆಗಳಲ್ಲಿ ಲಭ್ಯ ಇರುವಂತಾನೆ ಆ ಆಟೋಟೋಪಗಳು, ಅದರಲ್ಲಿ ಗೆದ್ದಂಥವ್ರಿಗೆ ಇರುವಂತ ಗಣ್ಯರಿಂದ ಪ್ರಶಸ್ತಿ ಕೊಡೋದು, ಅವ್ರನ್ನ ಮುಂದಿನ ಬಾರಿಗೆ ತಯಾರು ಮಾಡುವಂಥದ್ದು ಕೂಡ ಆಗ್ತದೆ. ಈ ಎಲ್ಲಾ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿರುವಂತಹ ಶ್ರೀಯುತ ವಿ ಎಸ್ ಉಗ್ರಪ್ಪ ಸರ್ ಅವ್ರಿಗೆ, ಶ್ರೀನಿವಾಸ್ ಸರ್ ಅವ್ರಿಗೆ, ಪರೇಡಿ ಸರ್ ಅವ್ರಿಗೆ ಎಲ್ಲರೂ ಕೂಡ ಧನ್ಯವಾದ ಹೇಳಿ ಮಾತು ಮುಗಿಸ್ತೇನೆ. ಧನ್ಯವಾದ.
ಈಗ ಪರೇಡಿ ಸರ್ ಎರಡೇ ಎರಡು ಮಾತನ್ನು ಆಡಬೇಕು ಅಂತ.
ಎಲ್ಲರಿಗೂ ನಮಸ್ಕಾರಗಳು. ಇದೇ ಮೊದಲ ಬಾರಿಗೆ ಎಚ್ ಎಸ್ ಆರ್ ಬಡಾವಣೆಯಲ್ಲಿ ನಾವು ಪುಸ್ತಕ ಸಂತೆ ಮಾಡಬೇಕೆಂದು ಒಂದು ಆಲೋಚನೆ ಬಂದದ್ದು ನಮ್ಮಿಂದ. ಅದನ್ನು ಉಗ್ರಪ್ಪ ಸಾಹೇಬರಿಗೆ ಗಮನಕ್ಕೆ ತಂದೇವೆ. ಅವರು ಇದು ಒಳ್ಳೆ ಕಾರ್ಯಕ್ರಮದ, ಇಲ್ಲಿ ಕನ್ನಡೇತರ ಜಾಸ್ತಿ ಇದ್ದಾರೆ, ಅದಕ್ಕಿಂತ ಒಂದು ಕಾರ್ಯಕ್ರಮ ಮಾಡಬೇಕೆಂದು ಅಂತ ಅವರು ನಮಗೂ ಉತ್ಸಾಹ ಕೊಟ್ಟರು. ಆ ನಿಟ್ಟಿನಲ್ಲಿ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಮಾಡಬೇಕನ್ನೋ ಒಂದು ಮುಂದಾಲೋಚನೆ ಇಟ್ಕೊಂಡು ಶ್ರೀನಿವಾಸ್ ಅವರಿಗೆ ವಿನಂತಿ ಮಾಡಿಕೊಂಡೆ. ಅವರು ಇಡೀ ರಾಜ್ಯದಾದ್ಯಂತ ಹೆಚ್ಚು ಪ್ರಚಾರ ಕೂಡ ಮಾಡಿದ್ದಾರೆ, ಈಗಲೂ ಮಾಡ್ತಿದ್ದಾರೆ. ಆಮೇಲೆ ಇದು ಇಲ್ಲಿ ನೂರಕ್ಕೂ ಹೆಚ್ಚು ಸಾಹಿತಿಗಳು ಬರ್ತಾ ಇದ್ದಾರೆ, ಜ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಒಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಬರುವ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ, ಇದಕ್ಕೆ ಬೆಂಗಳೂರು ನಗರದಲ್ಲಿ ಹೆಚ್ಚು ಪ್ರಚಾರ ನೀವು ನೀಡಿದರೆ ಈ ಪುಸ್ತಕ ಸಂತೆ ಇನ್ನೂ ಯಶಸ್ವಿಯಾಗುವುದರಲ್ಲಿ ಸಂಶಯ ಇಲ್ಲ. ಆ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎರಡು ದಿವಸ ಕಾರ್ಯಕ್ರಮ ಇರ್ತದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಆಮೇಲೆ ಆಹಾರ ಮೇಳ ಇರ್ತದೆ, ರಂಗೋಲಿ ಸ್ಪರ್ಧೆ ಇರ್ತದೆ. ಹೀಗೆ ಎಲ್ಲ ರೀತಿಯಲ್ಲಿ ಜನ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕಾರ ಮಾಡಿ ಹೆಚ್ಚಿನ ಪ್ರಚಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಧನ್ಯವಾದಗಳು ಸರ್. ಈಗ.
ಸರ್, ಎಲ್ರಿಗೂ ನಮಸ್ಕಾರ. ಈಗಾಗಲೇ ನನ್ನ ಸ್ನೇಹಿತರು ಮಾತನಾಡಿದಂಥವರು ಆರು ಜನ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ನಾನು ಹೆಚ್ಚು ಮಾತನಾಡುವಂಥದ್ದು ಎಷ್ಟು ಸೂಕ್ತನೋ ಇಲ್ಲೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಕೇವಲ ಎಂಟು ಹತ್ತು ದಿವಸಗಳಲ್ಲಿ ಮಾತನಾಡಿ ಫೈನಲೈಸ್ ಮಾಡಿ ಕಾರ್ಯರೂಪಕ್ಕೆ ತರತಕ್ಕಂಥದಕ್ಕೆ ನಾವೆಲ್ಲರೂ ಸಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಹಜವಾಗಿ ಪ್ರಶ್ನೆ ಉದ್ಭವ ಆಗುತ್ತೆ. ಮೊದಲನೇದು, ಎಚ್ ಎಸ್ ಆರ್ ಅಲ್ಲಿ ಯಾಕೆ ಮಾಡ್ತೀರಿ? ಈಗಾಗಲೇ ಉತ್ತರ ಅವ್ರು ಹೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಉದ್ಯಾನವನ ಎರಡು ಸಾವಿರದ ಹದಿನಾರರ ಯುಗಾದಿಯಂದು ನಾವು ಪ್ರಾರಂಭ ಮಾಡಿದಂಥ ಸುಮಾರು ಒಂದು ಸಾವಿರ ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನು ಉಳಿಸಿರುವಂಥದ್ದು. ಆ ಉದ್ಯಾನವನದಲ್ಲಿ ಒಂದು ಒಂದು ಕೋಟಿ ವೆಚ್ಚದಲ್ಲಿ ಆಂಪಿ ಥಿಯೇಟರ್ ಇದೆ. ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ಪುರುಷರಿಗೆ ಮೂರು ಜಿಮ್ಗಳಿದ್ದಾವೆ, ಬುದ್ಧ ಮಂದಿರ ಇದೆ, ಕಲ್ಯಾಣಿಗಳಿದ್ದಾವೆ. ಒಂದು ರೌಂಡ್ ಆ ಒಂದು ಉದ್ಯಾನವನ ಹಾಕಿದ್ರೆ ಒಂದು ಕಿಲೋಮೀಟರ್ ಆಗುತ್ತೆ. ಪ್ರತಿದಿನ ಒಂದು ಸಾವಿರ ಜನ, ಬೆಳಗ್ಗೆ ಸಂಜೆ ಒಂದು ಸಾವಿರ ಜನ, ಎರಡು ಸಾವಿರಕ್ಕೂ ಹೆಚ್ಚು ಜನ ಅಲ್ಲಿ ವಾಕರ್ಸ್ ಇರ್ತಾರೆ. ನಾವು ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಪರ್ರೆಡ್ಡಿಯವರು ಈ ವಿಚಾರವನ್ನು ನನ್ನ ಮುಂದೆ ಪ್ರಸ್ತಾಪ ಮಾಡಿದರು. ಶ್ರೀನಿವಾಸ್ರವರಿಗೆ ಈ ಯೋಚನೆ ಇದೆ, ಯೋಚನೆ ಮಾಡ್ಬೋದು ಅಂತ.
ಸೊ ಹಾಗಾಗಿ ಇವತ್ತು ಇವರೆಲ್ಲರ ಸಹಕಾರದಿಂದ ಒಂದು ಕಾರ್ಯಕ್ರಮ ರೂಪುಗೊಳ್ತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಕೇಳಿಕೊಂಡಿದ್ದೇವೆ, ಅವರು ಬರ್ತಾರೆ. ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಶಿವರಾಜ್ ತಂಗಡಗಿಯವರು, ಕನ್ನಡ ಮತ್ತು ಕಲ್ಚರ್ ಇಲಾಖೆಯ ಮಂತ್ರಿಗಳು, ಅವರು ಸಹ ಒಪ್ಪಿಗೆ ಕೊಟ್ಟಿದ್ದಾರೆ, ಅವರು ಸಹ ಬರ್ತಾರೆ. ಹೆಸರಾಂತ ಸಾಹಿತಿಗಳು, ಬರಹಗಾರಾಗಿರುವಂಥ ಬರಗೂರು ರಾಮಚಂದ್ರಪ್ಪನವರು ಬರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ವಿಶ್ವೇಶ್ವರ್ ಭಟ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಧರಣಿ ದೇವಿ ಮಾಲಗತ್ತಿಯವರು, I P S officer, ಅವರು ಸಹ ಭಾಗಿಯಾಗಿರ್ತಾರೆ. ಸಾಯಂಕಾಲ ಅವತ್ತು ಹತ್ತನೇ ತಾರೀಕು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆ ಅದರ ಉದ್ಘಾಟನೆಯನ್ನು ರಾಜ್ಯದ ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿಯವರು ಮಾಡ್ತಾರೆ. ಅದರ ಜೊತೆಗೆ ಆ ಭಾಗದ ಸ್ಥಳೀಯ ಶಾಸಕರಾಗಿರುವಂಥ ಕುಪೇಂದ್ರ ಸತೀಶ್ ರೆಡ್ಡಿಯವರು, ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಕುಪೇಂದ್ರ ರೆಡ್ಡಿಯವರು, ಇನ್ನಿತರರು ಅದರಲ್ಲಿ ಭಾಗಿಯಾಗ್ತಾರೆ. ಹನ್ನೊಂದನೇ ತಾರೀಕು ಸಮಾರೋಪ ಸಮಾರಂಭಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು, ಲೇಖ ಲೇಖಕಿಯರ ಸಂಘದ ಅಧ್ಯಕ್ಷಣೆ ಆಗಿರುವಂಥ ಡಾಕ್ಟರ್ ಎಚ್ ಎಲ್ ಪುಷ್ಪಾರವರು, ಗೋಪಿನಾಥ್ ರೆಡ್ಡಿ ಮತ್ತು ನಾವುಗಳು ಅದರಲ್ಲಿ ಇರ್ತೇವೆ. ಇದರ ಜೊತೆಗೆ ಆಹಾರ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ಕನ್ನಡದ ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ ನಟನೆ ಮಾಡಿರುವಂಥ ಮಮತಾ ರಾವತ್ ಅನ್ನುವಂಥವ್ರು ಮಾಡ್ತಾರೆ. ಹಾಗೆ ಕುಮಾರಿ ಚೈತ್ರಾ ಕೊಟ್ಟೂರವರು ಚಲನಚಿತ್ರ ನಟಿ, ಬರಹಗಾರ್ತಿ ಮತ್ತು ಒಂದು ಫಿಲಿಮ್ ಇತ್ತೀಚೆಗೆ ಡೈರೆಕ್ಟ್ ಮಾಡಿರ್ತಕ್ಕಂಥ ಆಕೆನೂ ಸಹ ಈ ರಂಗೋಲಿ ಕಾಂಪಿಟೇಷನ್ ಫಾರ್ ವಿಮೆನ್ ಏನಿದೆ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದಿದೆ. ಹಾಗೆ ಜ್ಞಾನ ಗುರುರಾಜ್ ಮತ್ತು ರಚನಾ ಇವರುಗಳು ಈ ಮಕ್ಕಳ ಸಂತೆಯ ಉದ್ಘಾಟನೆ ಮಾಡ್ತಕ್ಕಂಥದ್ದಿದೆ.
ಯಾಕೆ ಇವತ್ತು ಮಕ್ಕಳ ಈ ಒಂದು ಪುಸ್ತಕ ಸಂತೆ ಇದೊಂದು ರೀತಿಯಲ್ಲಿ ತ್ರಿವೇಣಿ ಸಂಗಮ ಇದ್ದಾಗ, ಈ ಕಾರ್ಯಕ್ರಮ ಒಂದು ರೀತಿಯಲ್ಲಿ ತ್ರಿವೇಣಿ ಸಂಗಮ. ಒಂದು ಕಡೆ ಬರಹಗಾರರು, ಇನ್ನೊಂದು ಕಡೆ ಪ್ರಕಾಶಕರು, ಇನ್ನೊಂದು ಕಡೆ ಓದುಗರು. ಈ ಮೂರು ಜನರಿಗೆ ಒಂದು ರೀತಿಯಲ್ಲಿ ತ್ರಿವಿಧ ದಾಸೋಹವನ್ನು ಮಾಡುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಬಹಳಷ್ಟು ಜನ ಇವತ್ತು ಓದನ್ನ ಓದೋದನ್ನ ಕಡಿಮೆ ಮಾಡ್ತಾ ಇದ್ದಾರೆ. ಓದು ಯಾವುದಕ್ಕೆ ಅವಶ್ಯಕತೆ ಇದೆ ಅಂದರೆ ವಿದ್ಯೆಯನ್ನು ಕಲೀಲಿಕ್ಕೆ. ವಿದ್ಯಾ ದದಾತಿ ವಿನಯಂ, ವಿನಯ ದಾತಿ ಪಾತ್ರತ ಅಂತ ಹೇಳ್ತಾರೆ. ಯಾರು ವಿದ್ಯೆಯ ಮೂಲಕ ವಿದ್ವತ್ತನ್ನು ಗಳಿಸ್ಕೊಳ್ತಾರೆ ಅವರಿಗೆ ಸಹಜವಾಗಿ ವಿನಯ ಅವರಲ್ಲಿ ಬರುತ್ತೆ, ಅದರಿಂದ ಗೌರವಿಸ್ಕೊಳ್ಪಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ನೋಡ್ತೇವೆ. ಆದರೆ ಅನ್ಫಾರ್ಚುನೇಟ್ಲಿ ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಪ್ರಪಂಚ ಸಣ್ಣದಾಗಿದ್ರೂ ಸಹ ಅನೇಕ ಜನರ ಹೃದಯಗಳು ವೈಚಾರಿಕತೆಯಲ್ಲಿ ಸಂಕುಚಿತ ಆಗ್ತಾ ಇತ್ತು. ಧರ್ಮದ ಹೆಸರಿನಲ್ಲೋ, ಜಾತಿ ಹೆಸರಿನಲ್ಲೋ, ದೇವರ ಹೆಸರಿನಲ್ಲೋ, ಮತ್ತೊಂದರ ಹೆಸರಿನಲ್ಲಿ ಅನೇಕರು ತಮ್ಮದೇ ಆಗಿರ್ತಕ್ಕಂಥ ಸಂಕುಚಿತವಾದಂಥ ಭಾವನೆಗಳನ್ನು ಮನಸ್ಸಿನಲ್ಲಿ ರೂಢಿಸಿಕೊಂಡು ಮನುಕುಲಕ್ಕೆ ಎಲ್ಲರೂ ಅಂತಲ್ಲ, ಅಲ್ಲೊಬ್ಬರು ಇಲ್ಲೊಬ್ಬರು ಕಂಟಕಪ್ರಾಯ ಆಗಿರ್ತಕ್ಕಂಥ ಅದನ್ನು ಗಮನಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜನರಲ್ಲಿ ಓದನ್ನು ಕಲಿಸೋದ್ರ ಮೂಲಕ, ಓದನ್ನು ಮಾಡುವಂಥದಕ್ಕೆ ಓದಲಿಕ್ಕೆ ಪುಸ್ತಕಗಳನ್ನು ಅವರಿಗೆ ಸುಲಭವಾಗಿ ಲಭ್ಯ ಆಗುವಂಥ ರೀತಿನಲ್ಲಿ ಅದರ ಮೂಲಕ ಸಮ ಸಮಾಜವನ್ನು, ನಾಗರಿಕ ಸಮಾಜವನ್ನು ನೋಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಒಂದು ಕಿಂಚಿತ್ತು ಪ್ರಯತ್ನ ಇದಾಗಿದೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಬಹುಶಃ ಈಗೇನು ಅನೇಕರು ಮಕ್ಕಳು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಆನ್ಲೈನ್ ಜೂಜಿನಲ್ಲಿ ಅನೇಕರು ಕಾಲಹರಣ ಮಾಡ್ತಾರೆ. ಅನೇಕರು ಟಿ ವಿ ಮತ್ತು ಲ್ಯಾಪ್ಟಾಪಲ್ಲೇ ಕಾಲಹರಣ ಮಾಡ್ತಾ ಇರ್ತಾರೆ. ಆದರೆ ಯಾರೂ ಸಹ ಈಗ ಉದಾಹರಣೆಗೆ ನಮ್ಮ ದೇಶದ ಮಹಾನ್ ಗ್ರಂಥಗಳಾಗಿರುವಂಥ ಒಂದು ಕಡೆ ಹೇಳ್ತಾರೆ, ಇಷ್ಟಾಭಾರ್ಯ ಸುಮಿತ್ರಂಚ ತಾಂಬೂಲಂ ಭಾರತೀ ಕಥಾ ಅಂಥೇಳಿ. ಭಾರತದ ಎರಡು ಕಥೆಗಳಿದ್ದಾವಲ್ಲ, ರಾಮಾಯಣ, ಮಹಾಭಾರತ. ಹಾಗೆ ಈಗಿನ ನಮ್ಮ ಸಂವಿಧಾನವನ್ನು ಇದನ್ನು ಅಧ್ಯಯನ ಮಾಡ್ತಾ ಹೋದರೆ ಅನೇಕ ಹೊಸ ಹೊಸ ವಿಚಾರಗಳನ್ನು ನಾವು ಕಾಣಲಿಕ್ಕೆ, ಹೇಗೆ ಹೆಂಡತಿ ಸ್ನೇಹಿತ ತಾಂಬೂಲ ಹೊಸ ಹೊಸದಾಗಿ ಕಾಣುತ್ತೋ ಹಾಗೆ ಇವು ಸಹ ಕಾಣ್ತವೆ ಅಂತೇಳಿ ಬರಹಗಾರರು, ಋಷಿಗಳು, ವಿಚಾರವಂತರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಜನರಲ್ಲಿ ಒಂದು ಕಡೆ ಓದಿನ ಅಭಿರುಚಿಯನ್ನು ಮಾ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಮತ್ತು ಪ್ರಕಾಶಕರಿಗೆ ಮತ್ತು ಬರಹಗಾರರಿಗೆ ಜನ ನಿಮ್ಮ ಜೊತೆಯಲ್ಲಿದ್ದಾರೆ ಅನ್ನುವಂಥ ಸಂದೇಶವನ್ನು ಕೊಡ್ತಕ್ಕಂಥ ದೃಷ್ಟಿಯಿಂದ ಈ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ನಿಮ್ಮೆಲ್ಲರ ಸಹಕಾರ ಮತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಈ ಪುಸ್ತಕ ಆಸಕ್ತರು ಯಾರಿದ್ದಾರೆ ಅವರೆಲ್ಲರೂ ಸಹ ಇದರಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಆಶಯವನ್ನು ಇದರಲ್ಲಿ ಯಾವುದೇ ಪಕ್ಷಾತೀತವಾಗಿ ಮಾಡ್ತಾ ಇರ್ತಕ್ಕಂಥ, ಇದರಲ್ಲಿ ಯಾವ ವರ್ಗಕ್ಕೆ ಸೇರಿದಂಥವರಾಗಲಿ ಅಥವಾ ಯಾವುದೇ ಪಂಥಕ್ಕೆ ಸೇರಿರ್ತಕ್ಕ ವೈಚಾರಿಕವಾಗಿ ಎಡಪಂಥನೋ ಬಲಪಂಥನೋ ಮಧ್ಯದ ಪಂಥನೋ ಅನ್ನುವಂಥದ್ದು ಬಿಟ್ಟು ಜನರಿಗೆ ಬೇಕಾಗಿರುವಂಥ ಒಂದು ವೈಚಾರಿಕತೆಯನ್ನು, ವಿಚಾರವನ್ನು, ವಿದ್ವತ್ತನ್ನು ಕೊಡ್ತಕ್ಕಂಥ ದೃಷ್ಟಿಯಿಂದ ಪುಸ್ತಕಗಳನ್ನು ಎಕ್ಸಿಬಿ ಎಕ್ಸಿಬಿಷನ್ ಅರೇಂಜ್ ಮಾಡಿರುವಂಥದ್ರ ಜೊತೆಗೆ ಮಾರಾಟ ಮಾಡ್ತಕ್ಕಂಥದ್ದು ಮತ್ತು ಇದರಲ್ಲಿ ಇನ್ವಾಲ್ವನ್ನು ಮಕ್ಕಳನ್ನು, ಮಹಿಳೆಯರನ್ನು ಮತ್ತು ಪುರುಷರನ್ನು ಇನ್ವಾಲ್ವ್ ಮಾಡ್ತಕ್ಕಂಥದಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು ಮತ್ತು ಆಹಾರ ಮೇಳ ಇರ್ಬೋದು ಮತ್ತು ರಂಗೋಲಿ ಸ್ಪರ್ಧೆ ಇರ್ಬೋದು, ಮಕ್ಕಳ ಸ್ಪರ್ಧೆ, ಚಿತ್ರ ಬಿಡಿಸ್ತಕ್ಕಂಥ ಸ್ಪರ್ಧೆಗಳನ್ನು ರೂಪಿಸಿರ್ತಕ್ಕಂಥ ಅತ್ಯಂತ ವಿನೂತನವಾಗಿರ್ತಕ್ಕಂಥ ಇದೊಂದು ರೀತಿಯ ಸಂಗಮ ಆಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಾವೂ ಬರಬೇಕು, ತಮ್ಮ ಮೂಲಕ ಭಾಳಷ್ಟು ಜನ ರಾಜ್ಯದ ಜನತೆ ಈ ಈ ಕಡೆ ಬರುವಂಥ ರೀತಿಯಲ್ಲಿ ತಾವು ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. Yes sir.
ಬಿಡಿ, ಕಾಣಿಸಲ್ಲ.